ಇವತ್ತು ಏನು ಶಿರಾ ತಾಲೂಕಿನ ನಮ್ಮೂರಿನ ಹುಡುಗ, ನಮ್ಮೂರಿನವನೇ ಆದಂಥ ರಾಮು, ಶಿರಾ ತಾಲೂಕು ಬರ ಪೀಡಿತ ಪ್ರದೇಶದಲ್ಲಿ ಇವತ್ತು ಫಿಲಂ ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರಿಯಲ್ಲಿ ಇವತ್ತು ಒಂದು ಏನು ಒಂದು ಅದ್ಭುತವಾದ ದಿಲ್ ಮಾಲ್ ದಿಲ್ ಮಾರ್ ಇವತ್ತು ಏನು ಒಂದು ಚಿತ್ರ ತಾರೀಕು ಇಪ್ಪ ಹತ್ತು ಇಪ್ಪತ್ನಾಲ್ಕನೇ ತಾರೀಕು ಇವತ್ತು ಬಿಡುಗಡೆಗೊಳ್ತಾ ಇದೆ.
ದಿಲ್ವಾ
ಆ ಬಿಡುಗಡೆಗೆ ಇವತ್ತು ನಮ್ಮ ಶಿವರಾಜ್ ಕುಮಾರ್ ಸಾಹೇಬರು ಹಾಗೂ ಸಾಯಿ ಕುಮಾರ್ ಅವರು, ಆಮೇಲೆ ಧ್ರುವ ಸರ್ಜನ್ ಅವರು ಇವತ್ತು ಒಳ್ಳೆ ಇವತ್ತು ನಮ್ಮ ರಾಮು ಅವರಿಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಈ ಚಿತ್ರ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಸಹ ನಮ್ಮ ತಾಲೂಕಿಗೆ ಒಂದು ಅದೃಷ್ಟ ಅಂತಲ್ಲ ನಾನಾದ್ರೂ ಹೇಳ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ತಾಲೂಕಿಗೆ ಒಂದು ಎಲ್ಲ ಕಡೆ ಇವತ್ತು ಮೈಸೂರು ಕಡೆ ಆ ಕಡೆ ಈ ಕಡೆ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇವತ್ತು ಬೆಳೀತಾ ಇದ್ರು ಇವತ್ತು ಹೀರೋಗಳು. ಇವತ್ತು ನನ್ನ ತಾಲೂಕಲ್ಲಿ ಒಂದು ಒಳ್ಳೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ಸಹ ನಾವಾದ್ರೂ ಸಹ ನಮ್ಮ ಊರಿನವನಿಗೆ ನಾವು ಬೆಂಬಲ ವ್ಯಕ್ತಪಡಿಸ್ಬೇಕಾಗ್ತೈತೆ, ನಾವು ಸಪೋರ್ಟ್ ಮಾಡಬೇಕಾಗ್ತೈತೆ. ಇವತ್ತು ಎಲ್ಲ ನಮ್ಮ ಸಿರಾ ತಾಲೂಕಿನ ಸಮಸ್ತ ಜನತೆ, ಇವತ್ತು ರಾಜ್ಯದ ಜನತೆ ಇವತ್ತು ಒಬ್ಬ ಹುಡುಗನಿಗೆ ಇವತ್ತು ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಇವತ್ತು ಎಲ್ಲೋ ನಮ್ಮ ಹುಡುಗ ಬೆಳೀತಾನೆ ಅಂತಲಾದ್ರೂ ನಾನಾದ್ರೂ ಹೇಳ್ತಾ ಇವತ್ತು ಮತ್ತೊಮ್ಮೆ ಆ ಯಶಸ್ವಿ ದಿಲ್ ಮಾಲು ಇವತ್ತು ದಿಲ್ ಮಾರು ಇವತ್ತು ಒಂದು ಫಿಲಮು ಒಳ್ಳೆ ಯಶಸ್ವಿಯಾಗಿ ರಾಜ್ಯ ಮಟ್ಟದಲ್ಲಿ ನೂರು ದಿವಸ ಓಡ್ಲಿ ಅಂತಲಾದ್ರೂ ನಾನಾದ್ರೂ ಆ ತಾಯಿ ದುರ್ಗಮ್ಮನ್ನ ಬೇಡ್ಕಂತ ಮತ್ತೊಮ್ಮೆ ಇವತ್ತು ನಮ್ಮ ತಾಲೂಕಿನ ಜನ ಇವತ್ತು ಆಟೋ ಡ್ರೈವರ್ಗಳು ಇರ್ಬೋದು, ಕಾರ್ ಡ್ರೈವರ್ಗಳು ಇರ್ಬೋದು, ಯುವಕರು ಇರ್ಬೋದು, ಹೆಚ್ಚಿನದಾಗಿ ನಮ್ಮ ತಾಲೂಕಿನ ಹುಡುಗನಿಗೆ ಒಂದು ಪ್ರೋತ್ಸಾಹ ಕೊಡ್ರಿ ಅಂತಲಾದ್ರೂ ನಾನಾದ್ರೂ ಈ ತಾಯಿ ಚಾಮುಂಡೇಶ್ವರಿ ಮುಖೇನ ಕೈ ಮುಗಿದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ.
ದಿಲ್ ಮಾರ್
ಕರ್ನಾಟಕ ಚಿತ್ರ ಚಿತ್ರರಂಗದಲ್ಲಿ ದಿಲ್ಮಾರ್ ಎಂಬ ಚಿತ್ರೀಕರಣವನ್ನು ಯಶಸ್ವಿಗೊಳಿಸಿದ್ದಾರೆ. ದಿಲ್ಮಾರ್ ಅಂತ ಅಂದ್ರೆ ಹೃದಯ ಗೆದ್ದ ಅಂತ ಅರ್ಥ. ಹೃದಯ ಗೆದ್ದ ಅನ್ನೋ ಚಿತ್ರವನ್ನ ಇಡೀ ಫಿಲಂ ಫೀಲ್ಡ್ ನಲ್ಲಿ ಬ್ಲಾಕ್ ಬಾಸ್ಟರ್ ಡೈರೆಕ್ಟರ್ ಆದಂತ ಚಂದ್ರಮೌಳಿ ಅವರು ಬಾಹುಬಲಿ ಚಿತ್ರವನ್ನ ಒಂದು ರೆಕಾರ್ಡ್ ಬ್ರೇಕ್ ಮಾಡಿದಂತ ಡೈರೆಕ್ಟರ್ ತಾಂಡದಲ್ಲಿ ಅವರ ಪ್ರೊಡಕ್ಷನ್ ನಲ್ಲಿ ಈ ನಮ್ಮ ಊರಿನ ಪ್ರತಿಭೆ, ಶಿರಾ ತಾಲೂಕು ಹೇಳಿ ಕೇಳಿ ಕಲೆ ಸಂಸ್ಕೃತಿ ಹೆಸರಂತ ಹೆಸರಾದಂತ ತಾಲೂಕು, ಬರಗೂರು ರಾಮಚಂದ್ರಪ್ಪ ಆಗ್ಬೋದು, ತರು ಸಿದ್ಲಿಂಗಯ್ಯನವ್ರದ್ದು, ಇಂಥ ಮಹಾನ್ ವ್ಯಕ್ತಿಗಳನ್ನು ಕೊಟ್ಟಂತ ನಮ್ಮ ತಾಲೂಕಿನಲ್ಲಿ ಒಂದು ಯುವ ಪ್ರತಿಭೆ ಇವತ್ತು ಹೊರಹೊಮ್ಮಿದೆ. ಆ ಪ್ರತಿಭೆಗೆ ಇಡೀ ಕರ್ನಾಟಕದಂತ ಎಲ್ಲಾ ರೀತಿಯ ಪ್ರೋತ್ಸಾಹ ಕೊಟ್ಟು ಯಶಸ್ವಿಯಾಗಿ ಚಿತ್ರ ನಡೀಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರನ ಕೇಳ್ಕೊಂತೀನಿ. ನಮಸ್ಕಾರ.
ಮಾನಂಗಿ ತಾಂಡದಲ್ಲಿ ಕೃಷ್ಣೇಗೌಡರ ಸುಪುತ್ರ ರಾಮಗೌಡ ಅವರು ಇಡೀ ಶಿರಾ ತಾಲ ತಾಲೂಕೆ ಬೆರಗು ಮೂಡೋ ರೀತಿಯಲ್ಲಿ ಒಂದು ದೊಡ್ಡ ಕನ್ನಡ ಚಿತ್ರೋದ್ಯಮದಲ್ಲಿ ತಮ್ಮ ಅನೇಕ ಹತ್ತೊಂಬತ್ತು ವರ್ಷಗಳ ಶ್ರಮದಿಂದ ಇವತ್ತೊಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಕೊರೋನಾ ಟೈಮಲ್ಲೂ ಸಮೇತ ಆ ಚಿತ್ರ ಚಿತ್ರೀಕರಣ ನಡೆಯುವಂಥ ಸಂದರ್ಭದಲ್ಲೂ ಎದೆಗುಂದದೆ ತನ್ನ ದುಡಿಮೆಯಿಂದ ಡಿ ಆರ್ ಟ್ಯಾಕೀಸ್ ಅಂತ ಒಂದು ಮಾಡ್ಕೊಂಡು ಅನೇಕ ಟಿ ವಿ ಚಾನಲಲ್ಲಿ ಬರುವಂಥ ಕಾರ್ಯಕ್ರಮಗಳಿಗೆ ಸ್ಟೇಜ್ ನಿರ್ಮಾಣ, ವೇದಿಕೆ ನಿರ್ಮಾಣ ಹಾಗೂ ಅನೇಕ ಚಲನಚಿತ್ರಗಳ ಒಂದು ಆಡಿಯೋ ರಿಲೀಸ್ಗೆ ಅವರದೇ ಆದಂಥ ವಿಶಿಷ್ಟ ವಿಭಿನ್ನ ರೀತಿಯಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ವೇದಿಕೆಯನ್ನು ಹಾಕೊಟ್ಟು ಎಲ್ಲ ಇಡೀ ಕನ್ನಡ ಚಿತ್ರರಂಗದ ಒಬ್ಬ ಲೈಟ್ ಮ್ಯಾನಿಂದ ಹಿಡಿದು ಮತ್ತೆ ಹೀರೋಗಳು, ಹೀರೋಯಿನ್ಗಳು, ಕಾಮಿಡಿ ಕಾಮಿಡಿಯನ್ಗಳು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇವತ್ತು ದಿಲ್ಮಾರ್ ಅಂತ ಒಂದು ಯುವ ಜನತೆಗೆ ಎಲ್ಲ ರೀತಿಯ ಮಾರ್ಗ, ಎಲ್ಲ ರೀ ಎಲ್ಲ ರೀತಿಯ ಒಂದು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡೋ ಅಂತ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಶ್ರಮಕ್ಕೆ ನಾವೆಲ್ಲರೂ ಶಿರಾ ತಾಲೂಕಿನ ಜನಗಳು, ಇಡೀ ರಾಜ್ಯದ ಜನತೆ ಕೈ ಮುಗಿದು ಕೇಳ್ಕೊಳ್ತೀನಿ, ಒಬ್ಬ ಗ್ರಾಮೀಣ ಪ್ರತಿಭೆಯನ್ನ ಬೆಳೆಸಿ. ಯಾಕೆಂದ್ರೆ ನಾವು ಎಲ್ಲೆಲ್ಲೋ ಯಾರ್ಯಾರೋ ಹೀರೋಗಳು ಅನೇಕ ಕಡೆ ಸಹಾಯ ಮಾಡೋದು ನೋಡಿದೀವಿ. ನಮ್ದು ಕಲೆಯಲ್ಲಿ ಶ್ರೀಮಂತ ಆದಂತ ನಾಡು ಶಿರಾ ತಾಲೂಕು, ಆದ್ರೆ ಬಡ ಬರ ಪೀಡಿತ ಪ್ರದೇಶ ಆಗಿದೆ. ಹಾಗಾಗಿ ಒಬ್ಬ ಪ್ರತಿಭೆ ನಮ್ಮ ತಾಲೂಕಲ್ಲಿ ಅರಳಿದ್ರೆ ನಿಜವಾಗ್ಲೂ ಎಷ್ಟೋ ಬ ಬಡ ಕಲಾವಿದರಿಗೆ ಆಶ್ರಯ ಆಗ್ತಾನೆ. ಹಾಗಾಗಿ ತಾವೆಲ್ಲರೂ ಶ್ರಮಪಟ್ಟು ನಾವು ಎಲ್ಲ ಕಡೆಗೂ ಚಿತ್ರಮಂದಿರದ ಒಂದು ಈ ಒಂದು ದಿಲ್ಮಾರ್ ಪೋಸ್ಟರ್ನ ಪ್ರಚಾರ ಮಾಡಿ ನಮ್ಮ ಗ್ರಾಮೀಣ ಪ್ರತಿಭೆಗಳನ್ನ ಬೆಳೆಸೋಕೆ ತಾವೆಲ್ಲರೂ ಸಹಕಾರ ನೀಡಬೇಕು. ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಚಿತ್ರರಂಗಕ್ಕೆ ಬಂದು ಚಿತ್ರಮಂದಿರದಲ್ಲೇನ ಈ ಒಂದು ಪ್ರದರ್ಶನವನ್ನು ನಾವೆಲ್ಲ ನೋಡಿ ಮನರಂಜನೆ ಮಾಡ್ ಮಾಡ್ಕೋಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಶಿರಾ ತಾಲೂಕು ಕಲಾವಿದರ ಸಾಹಿತಿಗಳ ಬೀಡು ಅಂತ ಈಗಾಗಲೇ ನಮ್ಮೆಲ್ಲ ಹಿರಿಯ ಸ್ನೇಹಿತರು ಹೇಳಿದ್ದಾರೆ. ಬರಗೂರು ರಾಮಚಂದ್ರಪ್ಪನವರು, ಸಿದ್ಲಿಂಗಯ್ಯನವರು ನಂತವ್ರನ್ನ ಈ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದು. ಆದ್ರೆ ಯಾವುದೇ ರೀತಿ ಇವಾಗ ಕಲಾವಿದೆ ನಟಿ ಕೂಡ ಇದ್ರು, ಮಂಜುಳಾ ಅವರು ನಮ್ಮ ತಾಲೂಕಿಗೆ ಸೇರಿದವರು, ಅವರು ಕೂಡ ನಮ್ಮ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ್ರು. ಆದರೆ ನಾಯಕ ನಟನಾಗಿ ಯಾರೂ ಇರಲಿಲ್ಲ. ಆ ಕೊರತೆಯನ್ನ ನಮ್ಮ ರಾಮಗೌಡ ನೀಗಿಸ್ತಾನೆ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳಿದ್ದೀನಿ. ಈಗಾಗಲೇ ಮೋಷನ್ ಪಿಕ್ಚರ್ ಇವತ್ತು ಪೋಸ್ಟರ್ ಬಿಡುಗಡೆ ಆಗಿದೆ. ಅದರಲ್ಲಿರ್ತಕ್ಕಂಥ ಭಂಗಿ, ನಟನೆ, ಈಗಾಗಲೇ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅದಕ್ಕೆಲ್ಲ ನಾವು ಸಿರಾ ತಾಲೂಕಿನ ಸ್ನೇಹಿತರು, ಯುವಕರು, ಯುವತಿಯರು ಮತ್ತೆ ಸಾರ್ವಜನಿಕರ ಆ ಚಿತ್ರವನ್ನು ನೋಡಿ ಅವ್ರಿಗೆ ಬೆಂಬಲಿಸಬೇಕು. ರಾಮ್ ಅವ್ರ ಕುಟುಂಬನ ನಾನು ಬಹಳ ಹಿಂದೆಯಿಂದ ನೋಡಿದ್ದೀನಿ.
ಬಾ ಸ್ವಾತಿ, ಬಾಮ
ಬಹಳ ಶ್ರಮಜೀವಿ. ಸಿರಾದಲ್ಲಿ ಒಂದು ಡ್ಯಾನ್ಸ್ ಕ್ಲಾಸ್ ಮಾಡಿದಾಗ್ಲಿಂದ ನನ್ನ ಜೊತೆ ನಿತ್ಯವಾಗಿ ಸಂಪರ್ಕದಲ್ಲಿದ್ದಾರೆ. ಅದಾದ ನಂತರ ಟಿವಿ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ನಮ್ಮ ರಾಜ್ಯದಲ್ಲಿನ ಹೈದರಾಬಾದ್ ನಲ್ಲಿ ಬಹಳ ಹೆಸರು ಪಡೆದಿದ್ದಾರೆ.
ಬಾಮ್ಮ ಬಾ ಬಾ ಮುಂದೆ ಬಾಮ್ಮ, ಬಾಮ್ಮ ಬಾಮ್ಮ ಈ ಕಡೆ ಬಾಮ್ಮ.
ತೆಲುಗು ಚಿತ್ರರಂಗದಲ್ಲಿ ನಮ್ಮ ರಾಮ್ ಅವರಿಗೆ ಅಲ್ಲಿ ನಮ್ಮ ಪಕ್ಕದ ನೆರೆಯ ರಾಜ್ಯದಲ್ಲಿ ಇಷ್ಟೊಂದು ಗೌರವ ಸಿಗ್ತಿರ್ಬೇಕಾದ್ರೆ ನಾವು ನಮ್ಮ ಕಲಾವಿದ, ನಮ್ಮ ಶಿರಾ ತಾಲೂಕಿನ ಕಲಾವಿದ ಒಂದು ರಾಜ್ಯ ಮಟ್ಟದಲ್ಲಿ ನಾಯಕ ನಟ ಹೊರಬೇಕು. ಅದು ನಮ್ಮ ಹೆಮ್ಮೆ ಮೂಡಿಸ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನಾವು ಅವ್ರು ಯಾವಾಗ್ಲೂ ಬೆನ್ನೆಲುಬಾಗಿರ್ತೀವಿ. ಕಲಾವಿದರಿಗೆ ಜಾತಿ ಇಲ್ಲ, ಭಾಷೆ ಇಲ್ಲ, ಧರ್ಮ ಇಲ್ಲ. ಹಾಗಾಗಿ ಎಲ್ಲರೂ ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸೋಣ ಅಂತ ನಮ್ಮೆಲ್ಲರೂ ಈಗಾಗಲೇ ಹಿರಿಯರು ಅಮ್ಮನವ್ರಿಗೆ ಪೂಜೆ ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ನಾನು ಕೂಡ ವೈಯಕ್ತಿಕವಾಗಿ ರಾಮ್ಗೆ ಶುಭ ಸಲ್ಲಿಸ್ತೀನಿ. ಧನ್ಯವಾದಗಳು.
ನಮಸ್ಕಾರ. ಈ ದಿನ ಏನು ನಮ್ಮ ತಾಯಿ ದುರ್ಗಮ್ಮ ದೇವತೆಯ ಒಂದು ಪೂಜೆ ಸಲ್ಲಿಸಿ ಏನು ದಿಲ್ಮಾರ್ ಅನ್ನೋ ಫಿಲಮ್ ಇವ ಏನು ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗುತ್ತೆ ಇದೇ ತಿಂಗಳು. ಇವತ್ತು ಇದೇ ನಮ್ಮ ತುಮಕೂರು ಜಿಲ್ಲೆಯ ನಮ್ಮ ಸಿರಾ ತಾಲೂಕಿನ ಸಿರಾ ಗ್ರಾಮದ ಒಂದು ಹತ್ರ ಇರುವ ಒಂದು ಎರಡು ಕಿಲೋಮೀಟರ್ ಹತ್ತಿರ ಇರುವ ನಮ್ಮ ಹಳ್ಳಿ ಹುಡುಗ ಇವತ್ತು ದಿಲ್ಲಿ ತನಕ ಬೆಳಿತಾನಂದ್ರೆ ಇಡೀ ನಮ್ಮ ರಾಜ್ಯ ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಸಿರಾದಲ್ಲಿ ಹುಟ್ಟು ಈ ಡೆಲ್ಲಿ ತನಕ ಅವನ ಒಂದು ಏನು ಒಂದು ಇವತ್ತಿನ ರೀ ನಮ್ಮ ಸಿರಾನ ಗುರುತಿಸ್ತಾನಂದ್ರೆ ನಾವೆಲ್ಲ ಖುಷಿ ಪಡ್ಬೇಕು. ಹಾಗಾಗಿ ಇಡೀ ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಹೆಚ್ಚಿನ ರೀತಿಯಾಗಿ ಆಶೀರ್ವಾದ ಮಾಡಿ ಅದನ್ನ ಬೆ- ಈ ಫಿಲಮ್ನ ಎಲ್ಲರೂ ಟ್ಯಾಕಿಸಿಗೆ ಬಂದು ನೋಡಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಈ ಸಂದರ್ಭ ಕೇಳ್ತಾ ಇದ್ದೀನಿ. ರಾಮೇಗೌಡ ಒಳ್ಳೇದಾಗ್ಲಿ, ಕಂಗ್ರಾಚುಲೇಷನ್.
ಕುಟುಂಬದಿಂದ ಬಂದಿರ್ತಕ್ಕಂತ ಏನು ನಮ್ಮ ಶ್ರೀ ಶ್ರೀಮಂತ್ ಕೃಷ್ಣೇಗೌಡರ ಸುಪುತ್ರರಾದಂತ ರಾಮಗೌಡ ಅವರು ಇವತ್ತು ದಿಲ್ಮಾರ್ ಚಿತ್ರದ ಮೂಲಕ ನಾಯಕ ನಟನಾಗಿ ಇವತ್ತು ಬರೋ ಇಪ್ಪತ್ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಈ ಚಿತ್ರ ತೆರೆ ಕಾಣ್ತಾ ಇದೆ. ಈ ಒಂದು ಚಿತ್ರ ಬಹಳ ಯಶಸ್ಸಿನ ಆ, ಯಶಸ್ಸಿಗೆ ಬಹಳ ಯಶಸ್ಸು ಪಡೆಯಲಿ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಗ್ರಾಮೀಣ ಯುವಕ ನಮ್ ಜೊತೆ ಓಡಾಡ ಓಡಾಡ್ಕೊಂಡಿರ್ತಕ್ಕಂಥ ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಚಿತ್ರದ ನಾಯಕನಾಗಿ, ಅದು ಗಾಂಧಿನಗರ ಅಂದ್ರೆ ಯಾವ ರೀತಿ ಇರೋದು ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದು ಆದ್ರೂ ಕೂಡ ಇವತ್ತು ಇವತ್ತಿನ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೊಸ ಸಿನಿಮಾಗಳು ಬಂದಿದಾವೆ, ತಾವೆಲ್ಲ ನೋಡಿರ್ಬೋದು. ಇವತ್ತು ಇತ್ತೀಚಿನ ದಿನಗಳಲ್ಲಿ ಸು ಫ್ರಮ್ ಸೋ ಅನ್ನೋ ಒಂದು ಚಿತ್ರ ಇರ್ಬೋದು, ಕಾಂತಾರ ಚಾಪ್ಟರ್ ಒನ್ ಚಿತ್ರ ಇರ್ಬೋದು, ಎಲ್ಲರೂ ಕೂಡ ಹೊಸಬ್ರೇನೆ. ಹಾಗಾಗಿ ಈ ಈ ಚಿತ್ರ ಕೂಡ ಬಹಳ ಯಶಸ್ವಿಯಾಗಿ ಚಿತ್ರೀಕರಣಗೊಂಡಿದೆ. ಆ ಟ್ರೈಲರ್ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗಾಗಿ ಬರೋ ಇಪ್ಪತ್ನಾಲ್ಕನೇ ತಾರೀಕು ಏನು ಚಿತ್ರ ಆ, ತೆರೆ ಕಾಣ್ತಾ ಇದೆ, ಅವ್ರಿಗೆ ಶುಭವಾಗ್ಲಿ. ನೂರ್ ದಿನ ಪೂರೈಸಿ ರಾಮಗೌಡ್ರು ಇನ್ನ ಹೆಚ್ಚಿನ ಒಂದು ಚಿತ್ರರಂಗದಲ್ಲಿ ಬೆಳೀಲಿ, ಅವ್ರದೇ ಆದಂತ ಒಂದು ಹೆಸರನ್ನ ಪಡೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಶುಭವನ್ನ ಹಾರೈಸ್ತೇನೆ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.